ಎಲ್ಲ ಚಿತ್ರಲೋಕ ವೀಕ್ಷಕರಿಗೆ ನನ್ನ ನಮಸ್ಕಾರ. ನಾನು ಮಧುಸೂದನ್ ರೆಡ್ಡಿ, ನಟ ನಿರ್ಮಾಪಕ. ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much. ನಾವು ಅಲ್ಲಿದ್ದಾಗಲೇ ಸುಹಾಸಿನಿಯವರು ಶೂಟಿಂಗ್ ಬರಬೇಕಾಯ್ತು. ಶೂಟಿಂಗ್ ಬರಬೇಕು ಅಂದರೆ ಸುಹಾಸಿನಿಯವರು ಮದ್ರಾಸಲ್ಲಿದ್ದರು, ಅವರು ಡೈರೆಕ್ಟ್ ಬಂದರು. ಬರೋಕ್ಕೆ ಹಿಂದಿನ ದಿವಸನೋ ಒಂದು ದಿವಸನೇ ಮುಂದೆ ಬಾಂಬು ಹಾಕ್ಬಿಟ್ರು ಅವ್ರ ಮನೆ ಹತ್ರನೋ, ಸಮ್ವೇರ್ ನಿಯರ್ ಮಣಿರತ್ನಮ್ಸ್ ಹೌಸ್, ಚೆನ್ನೈನಲ್ಲಿ ಬಾಂಬ್ ಎಕ್ಸ್ಪ್ಲೋಡ್ ಆಗೋಯ್ತು. ಟಾರ್ಗೆಟ್ ಯಾರು ಮಾಡಿದ್ರು ಗೊತ್ತಿಲ್ಲ, ಒಟ್ಟಿನಲ್ಲಿ ಬಾಂಬ್ ಎಕ್ಸ್ಪ್ಲೋಡ್ ಆಯಿತು. ಮಣಿರತ್ನಂ ಸೆಡ್, ಬಾಬು ಮಾತಾಡಿದ್ರು, Maniratnam said she can't come. ನಮಗೆ ಸುಹಾಸಿನಿ ಬೇಕೇ ಬೇಕು ಶೂಟಿಂಗಲ್ಲಿ, ಎಲ್ಲರೂ ಹೋಗ್ಬಿಟ್ಟಿದ್ದೀವಿ, ಏನು ಮಾಡಬೇಕು? ಡೆಸ್ಪರೇಟಾಗಿ ನಾವು don't know how we convinced Mani Ratnam. I also spoke that day. We spoke. ಎಷ್ಟು ಜನ ಬಾಬು ಅಂತೂ, ಬಾಬು ಕ್ಲೋಸ್ ಆಗಿದ್ದವರಲ್ಲ, ಅವರು ಮಾತಾಡಿ, ನಾವು ಹಿಂಗೆ ಆಗೋಗ್ಬಿಡುತ್ತೆ ಅದಾಗ್ಬಿಡುತ್ತೆ ಅಂತೆಲ್ಲ ಅಂದ್ಕೊಂಡು ಎಷ್ಟು ಫೋನಲ್ಲಿ ಮಾತಾಡಿ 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 ಕೊನೆಗೆ ಹೇಳಿದ್ವಿ, we will give full security for her, ಗನ್ಮೆನ್ಗಳನ್ನ security arrange ಮಾಡ್ತೀವಿ, ದಯವಿಟ್ಟು ನೀವು ಕಳಿಸ್ಲೇಬೇಕು, it is our responsibility, will take care ಅಂತ ಹೇಳಿ ಅಶ್ಯೂರ್ ಮಾಡಿ ಆಯಮ್ಮನ್ಗೆ ಚೆನ್ನೈಯಿಂದ ಅಲ್ಲಿ ಕರೆಸಿದ್ವಿ. ಕುಲುಗೆ ಹೋಗ್ಬಿಟ್ಟು ಕುಲುಗು ಆಯಮ್ಮ ಇಳಿದಾಗ್ಲಿಂದ ವಿ ಟೋಟಲ್ ಸೆಕ್ಯೂರಿಟಿಯನ್ನು ಅರೇಂಜ್ ಮಾಡಿ ಅಲ್ಲಿ ಒಂದು ನಾಲ್ಕು ಜನ ಆಯಮ್ಮನ ಜೊತೇಲಿರಬೇಕು, ಆ ಥರ ಎಲ್ಲ ಅರೇಂಜ್ ಮಾಡಿ ಅಲ್ಲಿ ಪೊಲೀಸ್ಗೆಲ್ಲ ಹೇಳಿ ನಾವು ನೋಡಿ ಹಿಂಗೆಲ್ಲ ಆಗಿದೆ, ಆದ್ದರಿಂದ ಆಯಮ್ಮ ಬರ್ತಾ ಇದ್ದಾರೆ, ಸೆಕ್ಯೂರಿಟಿ ಪ್ರಾಬ್ಲಮ್ಮು, ಅದರಿಂದ ನೀವು ಕೊಡಬೇಕು ಅಂತೇಳಿ ಅಷ್ಟು ಆಯಮ್ಮ ಇದ್ದಷ್ಟು ದಿವಸ ಅಲ್ಲೇ ನಾನು ಇಟ್ಕೊಂಡು ಶೂಟಿಂಗ್ ಮಾಡಿದ್ದು ತುಂಬ ಪೇನ್ಫುಲ್. ಸೆಕ್ಯೂರಿಟಿಯನ್ನು ಇಟ್ಕೊಂಡು ಮಾಡೋದು ಅಂದರೆ ತುಂಬ ಕಷ್ಟ. ಅದು ಗೊತ್ತಿಲ್ಲದೆ ಇರೋ ಜಾಗ, ಎಲ್ಲೋ ಎಲ್ಲೋ ಲೊಕೇಶನ್ನು, ಎಲ್ಲೋ ಹತ್ತಬೇಕು, ಎಲ್ಲೋ ಇಳಿಬೇಕು, ಎಲ್ಲ ಆ ಥರ ಜಾಗ, ಅಲ್ಲೆಲ್ಲ ಅವನು ಶೂಟಿಂಗ್ ಮಾಡಿದ್ವಿ. ತುಂಬ ಕಷ್ಟ ಆಯಿತು. ಇತ್ತು ಸೆಕ್ಯೂರಿಟಿ ಚೆನ್ನೈಯಿಂದ ಫ್ಲೈಟ್ ಅಲ್ಲ, ಅಲ್ಲಿಂದ ಬಂದರು. ಆಯಮ್ಮ ಇಳಿದಾಗ್ಲಿಂದ total security we had organised. That was the greatest pain we have taken for her. And we looked after, she was very happy and she is also very very accommodative artist. ತುಂಬ ಒಳ್ಳೆ ಹ್ಯೂಮನ್ ಬೀಯಿಂಗ್ ಆಯಮ್ಮ, ಚೆನ್ನಾಗಿ ಮಾಡಿದ್ರು. ಅದೆಲ್ಲ ಶೂಟಿಂಗ್ ಇಷ್ಟೆಲ್ಲ ಆಗಿ ಕ್ಲೈಮ್ಯಾಕ್ಸ್ ಏನಂದರೆ, ನಾವು ಶೂಟಿಂಗ್ ಎಲ್ಲ ಮುಗಿಸ್ಕೊಂಬಿಟ್ಟು ಏರ್ಪೋರ್ಟ್ಗೆ ಹೋಗ್ಬೇಕು ಕುಲ್ಲುಗೆ. ಕಾರ್ಗಳಲ್ಲೆಲ್ಲ ಹತ್ಕೊಂಡು ಕೂತು ನಾವು ಬರ್ತಾ ಹೋಗ್ತಾ ಇದ್ದೀವಿ. ನಾವು ಕಾರ್ ಮುಂದೆ ಹೋಗ್ತಾ ಇದೆ, ಲ್ಯಾಂಡ್ ಸ್ಲೈಡ್ ಆಗ್ತಾಯಿದೆ, ಹಿಂದ್ಗಡೆ ರೋಡ್ ಬ್ಲಾಕ್ ಆಗ್ತಾಯಿದೆ. ಲಕ್ಕಿಲಿ ಎಷ್ಟು ಸ್ಪೀಡಾಗಿ ಎಷ್ಟು ಹೋಗ್ಬೇಕೋ ಅಷ್ಟು ಹೋಗ್ತಾ ಇದ್ದೀವಿ. ಹೋಗಿ ಹೋಗಿ ಹೋಗ್ತಾ ಇದ್ದೀವಿ, ಹಿಂದ್ಗಡೆ ಬೀಳ್ತಾ ಇದೆ. ಭಯ, ಪ್ರಾಣ ಹಿಂಗಿಟ್ಕೊಂಡು ಅಲ್ಲಿಂದ ಕುಲುಗೆ ಬಂದ್ವಿ. ನಾವೆಲ್ಲ Jayaprada, ಜಯಂತಿಯವರಿದ್ದರು, ಆಮೇಲೆ ಜಯಪ್ರದ ಸಿಸ್ಟರ್, ನಾವು ಇನ್ನೊಂದು 5-6 ಜನ ಇದ್ದು. ನಾವು ಅಲ್ಲಿಂದ ಇದಕ್ಕೆ ಬಂದ್ವಿ. ಇನ್ನೂ ಹಾರಿಬಲ್ ಕ್ಲೈಮ್ಯಾಕ್ಸ್ ಅಂದರೆ ಇನ್ನೂ ಕ್ಲೈಮ್ಯಾಕ್ಸ್ ಇದೆ. ಏರ್ಪೋರ್ಟ್ಗೆ ಹೋಗ್ತೀವಿ, ಫ್ಲೈಟ್ಸ್ ಲ್ಯಾಂಡೇ ಆಗಲಿಲ್ಲ. ಈ ಸ್ಮಾಲ್ ಫ್ಲೈಟ್ಸ್ ಅಂದಲ್ಲ, ಆ ಫ್ಲೈಟ್ಸ್ ಅಲ್ಲಿಂದ ಡೆಲ್ಲಿ ಟು ಕುಲು ಬರಬೇಕು. ವೆದರ್ ಬ್ಯಾಡ್ ಅಂತ ರೀಚ್ ಆಗಲಿಲ್ಲ, ಫ್ಲೈಟೇ ರೀಚ್ ಆಗಿಲ್ಲ. ಮಧ್ಯಾಹ್ನ ಆಗೋಯ್ತು. ಮಧ್ಯಾಹ್ನ 4 ಗಂಟೆ ಫ್ಲೈಟ್ ಹೋಗಿದ್ದು, ಬರಲಿಲ್ಲ. 5, 5:30ವರೆಗೆ ಕಾದ್ವಿ, 6 ಗಂಟೆವರೆಗೆ ಕಾದ್ವಿ, ಬರಲಿಲ್ಲ. ಏನು ಮಾಡ್ಬೇಕೀಗ? ನೈಟ್ ಅಲ್ಲೇ ಇದು ಮಾಡಬೇಕಾ? ಸೊ ಕ್ಯಾನ್ಸಲ್ ಮಾಡಿಬಿಟ್ಟು ಅಲ್ಲಿಂದ ಒಂದು ದೊಡ್ಡ ವ್ಯಾನು, 18 ಸೀಟರ್ ಒಂದು ದೊಡ್ಡ ವ್ಯಾನನ್ನು ತೊಗೊಂಡು, ಆ ವ್ಯಾನಲ್ಲಿ ಆ ಲಗೇಜ್ಗಳೆಲ್ಲ ಇತ್ತು ನಮ್ಮದು. ಆ ಲಗೇಜ್ಗಳೆಲ್ಲ ಹಾಕಿ ಜಯಂತಿಯವರು, ಜಯಪ್ರದ ಅವರು, ಇವರು ಎಲ್ಲರೂ ಅಲ್ಲಿಂದ ಹೊರಟ್ವಪ್ಪ. ಸಾಯಂಕಾಲ 5:30, 6 ಗಂಟೆ, 6 ಗಂಟೆ ಅಂತ ಕಾಣುತ್ತೆ, 6:30 ಅಂತ ಕಾಣುತ್ತೆ. ಥ್ರೂ ಔಟ್ ನೈಟು ವ್ಯಾನ್ನಲ್ಲಿ we have travel to Delhi, 14 hours. ಇಲ್ಲ, ವಿಷ್ಣು ಇರಲಿಲ್ಲ. ವಿಷ್ಣು ಅವರು ಸ್ವಲ್ಪ ಒನ್ ಡೇ ಅರ್ಲಿಯಾಗಿ ಹೋಗ್ಬಿಟ್ಟಿದ್ರು. ಅರ್ಲಿಯಾಗಿ ಹೋಗಿದ್ದರಿಂದ ಅವರು ಸೇಫಾಗಿ ಹೋಗ್ಬಿಟ್ರು. ನಾವು ಲಾಸ್ಟಿಗೆ ಬಂದವರು. ಅದು ಕೆಲಸ ಆ ಥರ ಉಳಿದಿತ್ತು, ಅದೆಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ಆಮೇಲೆ ಫುಲ್ ನೈಟು ನಾವು ಜನರಲ್ಲಿ ಬೇರೆ ಬಸ್ ಜರ್ನಿಗೆ ಆಗದೆ ಇರೋರು ಎಲ್ಲರೂ ಅಲ್ಲಲ್ಲಿ ಇದ್ದಿದ್ದು. ಮಲ್ಕೊಂಡು ಏನೇನೋ ಮಾಡಿಕೊಂಡು ಆ ರಾತ್ರಿ ಹೆಂಗೆ ಕಳೆದ್ವಿ ನಮಗೆ ಗೊತ್ತಿಲ್ಲ. ಬೆಳಗ್ಗೆ 6-8 ಗಂಟೆಗೆ ಹೋಗ್ತೀವಿ, 9 ಗಂಟೆಗೆ ಅಂತ ಬಂದವರು 11 ಗಂಟೆಗೆ ಬಂದ್ವಿ. 11 ಗಂಟೆಗೆ ಬಂದು ಅಲ್ಲೊಂದು ರೂಮ್ ಮಾಡಿ ಅಲ್ಲಿದ್ಕೊಂಡು ಮತ್ತೆ ಈವ್ನಿಂಗ್ ಫ್ಲೈಟು ಇದ್ದಿದ್ದು ಅಷ್ಟು ಅಲ್ಲಿ ರೆಸ್ಟ್ ತೊಗೊಂಡು ಎಲ್ಲರೂ ಮಣ್ಣು ಮಣ್ಣು ಸುಸ್ತಾಗ್ಬಿಟ್ಟಿದ್ವಿ. ಸುಸ್ತಾಗಿ ಬೆಂಗಳೂರು ಬಂದ್ವಿ ನೋಡಪ್ಪ. ಅಷ್ಟು ಪೇಯ್ನ್ ತೊಗೊಂಡಿದ್ದು ರಿಟರ್ನ್ ಜರ್ನಿ ನಮಗೆ. It was a very horrible experience. ಅದಾದಮೇಲೆ ಇಲ್ಲಿ ಬೆಂಗಳೂರು ಬಂದು ಬೆಂಗಳೂರು ಮತ್ತೆ ಶೂಟಿಂಗು, ಸೆಟ್ಟು, ಕಂಠೀರವಲ್ಲೇ ಸೆಟ್ಟು, ದೊಡ್ಡ ಒಂದು ಸಾಂಗ್ ಇದೆ, ಫುಲ್ ಸೆಟ್ ಸಾಂಗ್ ಇದೆ ವಿಷ್ಣುವರ್ಧನ್ದು. ಅದೆಲ್ಲ ಅಷ್ಟೇ, ಅದೇ ಗೆಟಪ್ ಮನುಷ್ಯ. ಆ ಗೆಟಪ್ಪಲ್ಲಂತೂ ವಿಷ್ಣುವರ್ಧನ್ ಸಫರ್ ಮಾಡೋದಷ್ಟು ಬೇರೆ ಯಾರು ಮಾಡಿಲ್ಲ. ಏನು ಮೇಕಪ್ ಬೇಕೇನೋ ಬೇಕೇನೋ, ಇದು ಗಡ್ಡ ತೆಗೆದುಬಿಟ್ರೆ ಒಳ್ಳೇದಲ್ಲೇನೋ ಅಂತ ಇದ್ರು ವಿಷ್ಣುವರ್ಧನ್. ಈ ಬಾಬು ಗೊತ್ತಲ್ಲ, ಗೆಟಪ್ಗಳಲ್ಲೇ ಕೆಲಸ ಮಾಡಿರ್ತಾರೆ. ಅವ್ರ ಗೆಟಪ್ಗೆ ಅವ್ರು ಮಾಡಿದಷ್ಟು ಕಾಸ್ಟ್ಯೂಮ್ಗೆ ಗೆಟಪ್ಗಳಿಗೆ ವರ್ಕ್ನ ಬೇರೆ ಡೈರೆಕ್ಟರ್ ಮಾಡಲ್ಲ. ನಾನು ತುಂಬ ಬಣ್ಣದ ಗೆಜ್ಜೆ ಇಂಥವೆಲ್ಲ ನೋಡಿದ್ದೀನಿ, ಇಂಪಾಸಿಬಲ್, ಅಷ್ಟು ಡೀಟೇಲಾಗಿ ಹೋಗ್ತಾರೆ. Of course everything he does detail, ರೈಟಿಂಗಿಂದ ಹಿಡ್ಕೊಂಡು ಕಥೆಯಿಂದ ಹಿಡ್ಕೊಂಡು. ಅದಕ್ಕೆ ಆ ಮನುಷ್ಯ ಹಲವು quality film has done. That was a good experience with Babu. And ಇದೆಲ್ಲದಕ್ಕೂ Babu was with me always. ಅವರು ಸ್ವಲ್ಪ ಸ್ಟೋರಿ ಡೈರೆಕ್ಷನ್ ಅದರಲ್ಲಿ ಇದ್ದಿದ್ದರಿಂದ ಸ್ವಲ್ಪ ಅವ್ರನ್ನ ರೂಮು ಇದಕ್ಕೆ ಇದು ಮಾಡ್ತೀವಿ. ನೆಕ್ಸ್ಟ್ ಡೇ ಏನು ಮಾಡಬೇಕು ಅನ್ನೋದು ಅವ್ರಿಗೆ ಆ ಡೈರೆಕ್ಷನ್ ಡಿಪಾರ್ಟ್ಮೆಂಟು ಇರ್ತಾಯಿದ್ರು ಎಲ್ಲ. See, very very expensive one extensive work we have done for Himapatha. ತುಂಬ ಪೈನ್ ತೊಗೊಂಡು ಮಾಡಿದ picture. Bijapur, again I am telling you, ಎಲ್ಲರೂ ಆಲ್ ಆರ್ಟಿಸ್ಟ್ are there. ಅಲ್ಲಿ ಎರಡು ಎರಡು ಗುಂಬಜ್ ಎರಡಿದ್ದಾವೆ, ಅದರ ಹೆಸರು ಗೋಲ್ ಗುಂಬಜ್. ಗೋಲ್ ಗುಂಬಜ್ ಹತ್ರ ಮಾಡಿದ್ವಿ. ಇದು ಎರಡು ತೀರ್ ಕಮಾನ್ ಅಂತೆಲ್ಲ ಏನೋ ಒಂದು ಎರಡು ಇದ್ದಾವೆ ಜಾಗ. ಈ ಕಡೆ ಒಂದು ಇದೆ, ಈ ಕಡೆ ಒಂದು ಇದೆ, ಬಾರಾ ಕಮಾನ್. ಅಲ್ಲಿ ನಮಗೆ ಸ್ವಲ್ಪ ರಿಸ್ಟ್ರಿಕ್ಟೆಡ್ ಪ್ಲೇಸೇ ಅದು, ಮಾನ್ಯುಮೆಂಟ್ಸ್ ತಾನೆ. ಅಂಥ ಜಾಗದಲ್ಲಿ ಎಲ್ಲ ಪರ್ಮಿಷನ್ ಎಲ್ಲ ತೊಗೊಂಡು ಮಾಡಿದ್ದೀವಿ. ನೋಡಿದ್ರೆ ನನ್ನ ಮಗಂದು ಜನ ಹೆಂಗೆ ಬಂದರು ಅಂದರೆ, we don't know, it's a so much of crowd because of artist. ವಿಷ್ಣುವರ್ಧನ್ಗೂ ಅಷ್ಟೇ, ನಮ್ಮ ಬಾದಾಮಿಯಲ್ಲಿ, ಬಾಗಲಕೋಟೆ, ಆಮೇಲೆ ಇದರ ಬಿಜಾಪುರದಲ್ಲಿ ಎಲ್ಲ ಕಡೆನೂ ಸುಮ್ಮನೆ ಇರ್ತಾಯಿದ್ರು. ಕ್ಯಾಮರಾ ಬರ್ದ ಇಳಿತಾ ಇದ್ದಂಗೆ ಜನ ಥೌಸಂಡ್ಸ್, ಎಷ್ಟು ಜನ ಕಲ್ಲು ಹಿಂದೆ ಕಲ್ಲು, ಕಲ್ಲುಗಳ ಮೇಲೆಲ್ಲ ತಿಂತ್ಕೊಂಡ್ಬಿಡೋರು, ಬಸ್ಗಳ ಮೇಲೆ, ಮನೆಗಳ ಮೇಲೆ. ಶೂಟಿಂಗ್ ಮಾಡೋದೇ ಕಷ್ಟ ಹಂಗೆ ಆಗೋಯ್ತು ಅಷ್ಟು. ಆದರೆ ಆ ಕ್ರೌಡಲ್ಲಿ ಶೂಟಿಂಗ್ ಮಾಡೋದಿದ್ದಿಲ್ಲ, ತುಂಬ ಕಷ್ಟ ನಮಗೆ, ತುಂಬ ಪೇಯ್ನ್ ತೊಗೊಂಡಿದ್ವಿ ನಾವು. ಅಲ್ಲೊಂದು 8 ದಿವಸ ನಾವಿದ್ದು. ಹಾಂ, ಒಂದು ದಿವಸ ಬಿಜಾಪುರ, ಆಮೇಲೆ ಬಿಜಾಪುರದಲ್ಲಿ 2-3 ಲೊಕೇಶನು, ಆ 2-3 ಲೊಕೇಶನಲ್ಲೂ ಮಾಡಿದ್ವಿ. ಒಂದು ಜಾಗದಲ್ಲಿ ಏನಾಗೋಯ್ತು, ಹೈ ಕ್ಲಾಸ್ ಗಾರ್ಡನ್ಗಳಿರೋ ಜಾಗ, ಆ ಗಾರ್ಡನ್ ಎಲ್ಲ ಜನ ಬಂದು ಕಿತ್ತು ಬೆಲ್ಲ ಮುರಿದಾಕ್ಬಿಟ್ರು. ಶೂಟಿಂಗ್ ನಾವು ಪ್ಯಾಕಪ್ ಮಾಡಿ ಹೋದ್ವಿ ಅವತ್ತು. ಇನ್ಫ್ಯಾಕ್ಟ್ ಅಷ್ಟು ತೊಂದರೆ ಆಗೋಯ್ತು. ಅವಾಗಿಂದ ಶೂಟಿಂಗೇ ಅಲ್ಲಿ ಕೊಡೋದಿಲ್ಲ ಅಂತೇನೋ ಅಂತ ಇದ್ರು, ಆ ಥರ ತೊಂದರೆ ಮಾಡಿದಂದ್ರು. ಆ ಕ್ರೌಡ್ ಬಂದರೆ ಏನು ಮಾಡೋಕ್ಕಾಗುತ್ತೆ, ಕ್ರೌಡು ಆ ಥರ ನಮಗೆ ಮಾಡಿಬಿಟ್ರು. ಅಲ್ಲೂ ಅಷ್ಟೇ ಪೊಲೀಸ್ಗೆ ಕೈಗೆ ಬರ್ತಾಯಿಲ್ಲ, ಹೊರಟು ಜನ ಅವ್ರು ಇದಾರಲ್ಲ, ಅವ್ರು ಏಯ್ ಆಗಲ್ಲ ಅಂತಂದ್ರೆ ಅವ್ರು ಆ ಥರ ಜನ.
ಅಲ್ಲ, ನಾನು ನೋಡಿದಾಗ, ನಾನು ಬಿಜಾಪುರ ಬಂದಿದ್ದೆ.
ಹಾಂ ಹಾಂ ಹಾಂ
ಬಂದಾಗ ವಿಷ್ಣು ಅವ್ರನ್ನ ಬೇರೆ ಕಾರಲ್ಲಿ ಇನ್ನ ಕ್ರಿಯೇಟ್ ಮಾಡಿ ಕರ್ಕೊಂಡು ಹೋಗ್ತಾರೆ.
ಹೌದು, ತಗೊಂಡೋಗೋಕ್ಕೆ ಆಗಲ್ಲ ಅವ್ರನ್ನ ಹೊರಗೆ ಹೋಗೋಕ್ಕೆ ಆಗಲ್ಲ. ಅವ್ರನ್ನ ತುಂಬ ಹೊತ್ತು ಒಳಗಡೆ ಇಟ್ಬಿಟ್ಟು ಆಮೇಲೆ ಏನಾದರೂ ಮಾಡಿ ಅಂತ ಹೇಳ್ಬಿಟ್ಟು ಕೊನೆಗೆ ಎಲ್ಲಿ ಇನ್ನೊಂದು ಥರದಿಂದ ಹೋಗ್ಬಿಟ್ಟು ಇನ್ನೊಂದು ಯಾವುದೋ ಗಾಡೀಲಿ ಹತ್ತು ಅಂತೇಳಿ ಅಲ್ಲಿ ಇನ್ನೊಬ್ರು ಇದ್ದರು ನಮಗೆ, ಎಕ್ಸಿಬಿಟರ್ ಸಿಕ್ಕಿದ್ರು, ಎಕ್ಸಿಬಿಟರ್ ಇದ್ದರು ಅವರು, ಥಿಯೇಟ್ರ್ ಓನರು, ಅವರು ಲೊಕೇಶನ್ ಬರ್ತಾಯಿದ್ರು. ಅವ್ರನ್ನ ಕರೆದ್ಬಿಟ್ಟು ಅವ್ರ ಕಾರಲ್ಲೆಲ್ಲ ಕುಂದ್ರಿಸ್ಬಿಟ್ಟು ಅವ್ರ ಜೊತೆಲಿ ಕಳಿಸ್ಬಿಟ್ವಿ. ಹಾಗಾಗಿ ಎತ್ಕೊಂಡು ಹೋಗೋಕಾಯ್ತು ಅವ್ರನ್ನ. ಅಂಥವೆಲ್ಲ ಎಕ್ಸ್ಪೀರಿಯನ್ಸು ಈ ಲೊಕೇಶನ್ಗಳಲ್ಲಿ.
ಮಾಡಿದ್ದೆ.
ಹಾಂ, ಅದೇ ಅದೇ ದಟ್ ಅವ್ರ ಮನೆ, ಇನ್ಫ್ಯಾಕ್ಟ್ ಆ ಎಕ್ಸಿಬಿಟರ್ ಅವ್ರ ಮನೇಲಿದ್ದರು ವಿಷ್ಣುವರ್ಧನ್, ಅವ್ರ ಮನೆಯಲ್ಲೇ ಸ್ಟೇ ಮಾಡಿದ್ರು ಅವ್ರು, ಬೇರೆ ಕಡೆ ಹೋಟ್ಲು ಇಲ್ಲ. ಅವ್ರ ಮನೆ ಅಷ್ಟು ಚೆನ್ನಾಗಿತ್ತು. ಅವರು is a very good host. ಅವನು ಇಲ್ಲಿಂದಲೇ ಬರ್ತಾರೆ ಅಂತ ಗೊತ್ತಾದ ಕೂಡಲೇ ಎಲ್ಲ ರೆಡಿ. ವಿಷ್ಣುವರ್ಧನ್ ಅವ್ರಿಗೆ ಫುಲ್ ನಾನು ಒಂದು ಅವ್ರ ಮನೆಗೆ ಇವ್ರ ಮನೆ everything he was attending, looking after Vishnuvardhan. ನಮಗೆ ಆ ವಿಷ್ಣುವರ್ಧನ್ ಅವರು ಇದೇ ಇರುತ್ತೆ, ಟೆನ್ಷನ್ ಇರಲಿಲ್ಲ ಅಲ್ಲಿ. ಅಷ್ಟು ಚೆನ್ನಾಗಿ ಆ ಮನುಷ್ಯ ಅವ್ರನ್ನ ನೋಡ್ಕೊಂಡಿದ್ದ. ಅವನು ಸ್ವಲ್ಪ ಮರಾಠಿ ಎಲ್ಲ ಮಾತಾಡ್ತಾ ಇದ್ದ, ಹಿಂದಿ. ವಿಷ್ಣುವರ್ಧನ್ ವೆರಿ ಫೇವ್ರೇಟ್ ಅವರೆಲ್ಲ. ಚೆನ್ನಾಗಿ ನೋಡ್ಕೊಂಡ ಅವನು. ಅವನು ದಿನಾನೂ ಬರ್ತಾಯಿದ್ದ, ಜೊತೆಯಲ್ಲೇ ಇರ್ತಾಯಿದ್ದ, ಏನು ಬೇರೆ ಕೆಲಸನೇ ಮಾಡಿಲ್ಲ ಅವಾಗ. ಆ ಥರ ಮನುಷ್ಯ, ಎಕ್ಸಿಬಿಟರ್ ಅವನು. ತುಂಬ ನನಗೂ ಕೂಡ ತುಂಬ ಪ್ರೀತಿ ಪಾತ್ರರು. ಅದು ಆ ಎಕ್ಸ್ಪೀರಿಯನ್ಸ್ ಬಿಜಾಪುರದ್ದು ಅಷ್ಟು. ಅದೇ every location was a different experience ಆ ಪಿಕ್ಚರ್.
ಬಟ್ ಸಿನಿಮಾ ಮಟ್ಟಕ್ಕೆ ಹೋಗಲಿಲ್ಲ.
ಸಿನಿಮಾ ಅದೇ ಏನು ಅಂತ ಹೇಳೋಕ್ಕಾಗಲ್ಲ, ಹೇಳ್ತೇನೆ ಸಿನಿಮಾ ಏನಕ್ಕೆ ಹೋಗಿ, ಅದರಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸು ತುಂಬ ಚೆನ್ನಾಗಿತ್ತು.
ಕಥೆಯಲ್ಲೇ ಎಲ್ಲೋ ಒಂದು ಹತ್ರ ನಾನು ಮಾಡಿದ್ದರಲ್ಲಿ ಕ್ಲೈಮ್ಯಾಕ್ಸ್, ಪ್ರೀ ಕ್ಲೈಮ್ಯಾಕ್ಸಲ್ಲಿ ಬಾಬು ಅವರು ಆಯಮ್ಮನ ಜಯಪ್ರದನ ಬ್ಲೈಂಡ್ ಮಾಡಿಬಿಡ್ತಾರೆ. ಒಂದು ಆಕ್ಸಿಡೆಂಟ್ ಏನೋ ಆಗುತ್ತೆ, ಏನೋ ರೇಪ್ ಅಟೆಂಪ್ಟ್ ಏನೋ ಮಾಡಿದಾಗ ಜಯ ಜಗದೀಶ ಬಿದ್ದೋಗ್ಬಿಟ್ಟು ಕಣ್ಣಿದಾಗ್ಬಿಡುತ್ತೆ. ಅದು ಹಿಡಿಸ್ಲಿಲ್ಲ. ನಾವು ಮೈನಸ್ ಪಾಯಿಂಟು ಹೇಳಲೇಬೇಕಲ್ಲ. ಅದು ಹಿಡಿಸ್ದೇ ಇದ್ದಿದ್ದರಿಂದ ಅದು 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 ಮಾಡ್ಬೇಕಾದ್ರೆ ನಮಗೆ ಸ್ವಲ್ಪ ಡೌಟ್ ಇತ್ತು. ನಾವು ಹೇಳಿದ್ವಿ, ಇದು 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 ಚೆನ್ನಾಗಿರಲ್ಲ, ಲಾಸ್ಟ್ ಬಿಫೋರ್ ಕ್ಲೈಮ್ಯಾಕ್ಸಲ್ಲಿ ಇದು ಡೈಜೆಸ್ಟ್ ಆಗಲ್ಲ ಅಂತ ಹೇಳಿದ್ವಿ. ಅದು ಏನೋ ಮಾಡಿಬಿಟ್ರು. ಬಾಬು ಕಥೆನಲ್ಲಿ ತುಂಬ ತಲೆ ಕೆಡಿಸ್ಕೊಳ್ಳೋರು ಅವರು, ಇದನ್ನು ಈ ಥರ ಕೆಡಿಸ್ಬಿಟ್ಟಿದ್ರು, ಏನು ಮಾಡೋಕ್ಕಾಗಲ್ಲ. ಅದು ಡೈಜೆಸ್ಟ್ ಆಗದೆ ಪಿಕ್ಚರು. ಅದೇ that is the main reason it didn't click ಆ ರೇಂಜ್ಗೆ. But okay, producer was strong enough, withstood. ಇಲ್ಲಿದ್ರೆ ಕಷ್ಟ ಆಗಿರೋದು. ತುಂಬ ಖರ್ಚು ಮಾಡಿದ ಪಿಕ್ಚರ್ ಅದು. ವೆಂಕಟೇಶ್ ಮಾಡಿದ ಪಿಕ್ಚರ್ಗಳೆಲ್ಲ ಅದು ಒಂದು ತುಂಬ ಚೆನ್ನಾಗಿ ಖರ್ಚು ಮಾಡಿದ್ದು. ನಾವು ಆ ಕತೆ ಟೈಮಲ್ಲಿ ಶೂಟ್ ಮಾಡಬೇಕಾದ್ರೇ we felt it. ಅದೊಂದು ಪಾಯಿಂಟ್ ಡೈಜೆಸ್ಟ್ ಆಗಲ್ಲ ಬಾಬು ಅಂತೇಳಿ ಹೇಳಿದ್ವಿ. ಇಲ್ಲ, ಪ್ರೀ ಕ್ಲೈಮ್ಯಾಕ್ಸಲ್ಲಿ ಆ ಥರ ಬ್ಲೈಂಡ್ ಆಗಿಬಿಟ್ರೆ ಹೀರೋಯಿನ್ನು, ಇಲ್ಲಿವರೆಗೂ ಒಂದು ಉಳಿದು ತೊಗೊಂಬಂದಿದೆ, ಕತೆನ ಏನಾದರೂ ಮಾಡಿ ಕ್ಲೀನಾಗಿ ಎಂಡ್ ಮಾಡಬೇಕು, ಅಲ್ಲಿ ಬಿದ್ದೋಗುತ್ತೆ, ಒಂದು ತುಂಬ ಡ್ರಾಪ್ ಆಗಿಬಿಡುತ್ತೆ ಪಿಕ್ಚರು, ಅದು ಬ್ಲೈಂಡನ್ನು ಆಗೋದು ಡೈಜೆಸ್ಟ್ ಆಗಲ್ಲ ಅಂಥೇಳಿ ನಾನು ವೆಂಕಟೇಶ್ಗೂ ಹೇಳಿದೆ ಅವಾಗ, ಕೆಟ್ಬಿಟ್ಟಾಕೋಣ ಇದೊಂದು ಪಾಯಿಂಟು ಡೈಜೆಸ್ಟ್ ಆಗಲ್ಲ ಅಂತ ಹೇಳಿದೆ. ಆದರೂ ಮಾಡಿದ್ರು ಡೈರೆಕ್ಟರ್. ಇವಾಗ many times producer can't overrule the director. ಈ ಥರ ಮೆನಿ ಇನ್ಸಿಡೆಂಟ್ಸ್ ಆಗಿದೆ ಇಂಡಸ್ಟ್ರಿಲಿ, ನನಗೂ ಗೊತ್ತು ಎಷ್ಟೋ ಪಿಕ್ಚರ್ಗಳು. ಇನ್ಫ್ಯಾಕ್ಟ್ ನಾನು ತುಂಬ ಒಳ್ಳೆ ಪಿಕ್ಚರ್, ನಾನು ಹೇಳ್ಬೇಕು ಬೇಡೋ ಗೊತ್ತಿಲ್ಲ, ಆದರೂ ಹೇಳ್ತೀನಿ. ನಮ್ಮ ಕೆ.ವಿ. ರಾಜು ಅವರು ಒಂದು ಪಿಕ್ಚರು ಹುಲಿಯಾ ಅಂತ ಒಂದು ಪಿಕ್ಚರ್ ಮಾಡಿದ್ರು. ಆ ಪಿಕ್ಚರ್ ಫಸ್ಟ್ ಕಾಪಿ ನೋಡಿದಾಗ ನೋಡ್ಬಿಟ್ಟು ನಾನು ಕೆ.ವಿ. ರಾಜು ಸ್ವಲ್ಪ ಕ್ಲೋಸೇ ನಮಗೂ. ನಾನು ಅವ್ರ ಹತ್ರ ಒಂದು ಪಿಕ್ಚರ್ ಮಾಡ್ಬೇಕಂತೇಳಿ ರೈಟಿಂಗ್ ಎಲ್ಲ ಮಾಡಿ ಗುಡ್ ಬೈ ಮಿಸ್ಟರ್ ಗ್ಲ್ಯಾಡ್ ಅಂತ ಒಂದು ಸಬ್ಜೆಕ್ಟ್ ಅವ್ರ ಹತ್ರ ಮಾಡಿಸಿದ್ದೆ, ಮಾಡಲಿಲ್ಲ. ಆಮೇಲೆ ಅವ್ರಿಗೆ ಹೇಳಿದೆ, ಸರ್ ಅದರಲ್ಲಿ ಕ್ಲೈಮ್ಯಾಕ್ಸಲ್ಲಿ ಕಣ್ಣು ತೆಗೆದ್ಬಿಟ್ಟು ರೋಡಲ್ಲಿ ಬೆಗ್ಗಾಗ್ತಾರೆ ಅವನು ಹೀರೋ, ಅರೆ ಎಲ್ಲ ಚೆನ್ನಾಗಿದೆ ರೀ, ಎಂಥ ರಿಮಾರ್ಕಬಲ್ ಆಗಿ ಮಾಡಿದ್ದೀರ ಪಿಕ್ಚರ್ನ ನೀವು, ಅದೊಂದು ಸ್ವಲ್ಪ ಡೈಜೆಸ್ಟ್ ಆಗಲ್ಲ ನೋಡಿ ಅಂತೇಳಿ ಕೆ.ವಿ. ರಾಜು ಅವ್ರಿಗೆ ಬಿಫೋರ್ ರಿಲೀಸ್ ಹೇಳಿದೆ. ನಂಗೆ ಹೇಳಿದ್ರೆ, ನಾನು ಅದನ್ನ ಇಟ್ಕೊಂಡೇ ಪಿಕ್ಚರ್ ಮಾಡಿರೋದು, ಇನ್ನು ಅದನ್ನೇ ಚೆನ್ನಾಗಿಲ್ಲ ಅಂತೀಯಲ್ಲ. This was my real personal experience of how films are. ಆತ ಅಕ್ಸೆಪ್ಟ್ ಮಾಡಲಿಲ್ಲ ಅದನ್ನ. So director his conception, that is the ultimate. ಯಾವುದೇ ಆಗಲಿ ಡೈರೆಕ್ಟರೇ ಕೊನೆಗೆ, ನಾನು ಡೈರೆಕ್ಟ್ ಮಾಡೋಕ್ಕಾಗುತ್ತೆ ಹೇಳ್ಬೋದು, ಹೇಳೋದು ಈಸಿ, ಯಾಕೆಂದರೆ ಅದು ಈಸಿ ಆ್ಯಸ್ ಅನ್ ಆಡಿಯನ್ ನಾವು ಹೇಳ್ತೀವಿ, ಅದು ಅವ್ರ ತಗೊಳ್ಳೋದು ಬಿಡೋದು. ಅದನ್ನೊಂದು ಸತಿ ಏನಾದರೂ ಮಾಡಿ ಸರ್, ಆಡಿಯನ್ಸ್ ಬಿಟ್ಬಿಡಿ, ಅದನ್ನು ವಿತೌಟ್ that ಏನಾದರೂ ಮಾಡಿ ಅಂತಲೂ ಹೇಳಿದೆ ನಾನು, ಮಾಡಲಿಲ್ಲ. ಕೊನೆಗೆ ಪಿಕ್ಚರ್ did not run. ಎಂಥ ಪಿಕ್ಚರ್ ಹುಲಿಯ, ಈಗಲೂ ಹೇಳ್ತೀನಿ, everything was so beautiful, everything was so beautiful in the picture he has made.
KV Raju, ಹಾಂ ದೇವರಾಜ್ ಹೀರೋ.
Devaraj.
ಅದರಲ್ಲಿ ಅದೊಂದು ನನಗೇ ಆಗಲಿಲ್ಲ ಡೈಜೆಸ್ಟ್. ಇಷ್ಟು ಒಂಥರ ನೀವು ಚೆನ್ನಾಗಿ ಮಾಡಿಬಿಟ್ಟು ಕೊನೆಗೆ ಕೆಡಿಸ್ಬಿಟ್ಟು ಕಳಿಸ್ತೀರಲ್ಲ ಸರ್ ಅಂತೇಳಿ. ಅವ್ರೀಗ ಇಲ್ಲ ಅಲ್ವಾ ನೋಡಿ, ಈಗಲೂ ಜ್ಞಾಪಕ ಆಗಿದೆ ನನಗೆ. ನಾನು ಆ ಥರ ತುಂಬ ಹೇಳ್ತಾ ಇದ್ದೆ ಬಿಡಿ. ಕೆಲವು ವಿಷಯಗಳು ಎಷ್ಟೋ ಇದೆ. ನಾನು ಹಾಲುಂಡ ತವರಲ್ಲಿ ಹೇಳಿದ್ದೆ ಡಿ ಬಾಬುಗೂ. ಅದರಲ್ಲಿ ಒಂದು ಒಂದು ಪಾರ್ಟಿಗಳಲ್ಲಿ ಏನೋ ಬಿಫೋರ್ ಇಂಟರ್ವೆಲ್ಲ ಏನೋ ಒಬ್ಬ ಒಂದು ಕ್ಯಾರೆಕ್ಟರು ಮಚ್ಚೋ ಏನೋ ತೊಗೊಂಡು ಕಟ್ ಮಾಡ್ಬಿಡ್ತಾನೆ, ಹೆಣ್ಣು ಮಾಡ್ತೀಯ. ಆಮೇಲೆ ಪೊಲೀಸು ಇಲ್ಲ, ಕ್ರೈಮು ಇಲ್ಲ, ಜೈಲು ಇಲ್ಲ. ಈಗಲೂ ನೋಡಿ ಹಾಲುಂಡ ತವರಲ್ಲಿ ಬಾಬು ಹೆಂಗೆ ಇದು ಏನೋ ಒಂದು ಡೈಲಾಗಲ್ಲೋ ಒಂದು ಕ್ಯಾರೆಕ್ಟರ್ ಕೈನಲ್ಲೋ ಏನೋ ಹೇಳಿಸಿ ಅಂದೆ. ಫಸ್ಟ್ ಕಾಪಿ ನೋಡಿದ್ಮೇಲೆ ಹೇಳಿರೋಲ್ಲ, ರಿಲೀಸ್ ಆದಮೇಲಲ್ಲ, ಫಸ್ಟ್ ಕಾಪಿ ನೋಡಿದಾಗ ಹೇಳಿದ್ದು D Babu, that is understood, overlook ಮಾಡ್ಬೇಕಿಂಥವೆಲ್ಲ ಎಲ್ಲ. ಸೂಪರ್ ಹಿಟ್ ಆಯಿತು. ಆದರೂ ಹೇಳ್ತಾ ಇದ್ದೀನಿ ನಾನು, ಆಗದೇ ಇದ್ದದ್ದು ಹೇಳ್ತಾ ಇದ್ದೀನಿ. ಆ ಸಿನಿಮಾ how they take ಅನ್ನೋದು ಇದೆಯಲ್ಲ, it is something. ಅದರಲ್ಲಿ ವಿಷ್ಣುವರ್ಧನ್ ಅವರು ಆ ಕ್ಯಾರೆಕ್ಟ್ರು ಆ ಥರ ಒಂದು ಇದು ಮಾಡೋದು ಕ್ಯಾರೆಕ್ಟರ್ ಇದೆಯಲ್ಲ, ಅದು ಪೇ ಆಯಿತು. ಅದ್ರ ಮುಂದೆ ಎಲ್ಲನೂ ಮೈನಸ್ ಆಗುತ್ತೆ, ಯಾವುದನ್ನು ನೋಡಲಿಲ್ಲ ಜನ. ಆ ವಿಷ್ಣುವರ್ಧನ್ ಅವರು ಆ ಕ್ಯಾರೆಕ್ಟ್ರು ಅಷ್ಟು ಚೆನ್ನಾಗಿ ಮಾಡಿದರು. ಅದ್ರ ಮೇಲೆ ಪಿಕ್ಚರ್ ಮಾಡಿರೋದು ಬಿಡಿ. ಹಾಲುಂಡ ತವರನ್ನ ಪಿಕ್ಚರು ನಮ್ಮ ಬ್ಯಾನರ್, ನನ್ನ ಬ್ರದರ್ ಅರಸು ಇದ್ರಲ್ಲ, ಅವರು ತಗೊಂಬಂದು ಅದನ್ನ ಮಾಡಬೇಕಂತಿದ್ದ ಸಬ್ಜೆಕ್ಟ್. ಕಲ್ಪನಾ ನಮ್ಮ ಆಫೀಸಿಗೆ ಬರೋಲ್ಲ ಅವಾಗ. ಹಾಲುಂಡ ತವರಿಗೋಸ್ಕರ ನಮ್ಮ ಮಧುಸೂದನ್ ಮೂವೀಸ್ಗೆ Kalpana came to our office, life time picture ಇದು ನಾನು ಮಾಡಬೇಕು ಅಂದಿದ್ದು. ಅಷ್ಟು ಹಳೇದು. ಅದಾದಮೇಲೆ ಅದು ಯಾರೋ ಹೋಗಿ ಎಲ್ಲೋ ಹೋಗಿ ಎಷ್ಟೋ ಕೈ ಚೇಂಜ್ ಆಗಿ ಕೊನೆಗೆ ವೈಜಾಗ್ ರಾಜು ಮಾಡಬೇಕಾಯ್ತು. ಚೆನ್ನಾಗಿ ವಿಂಟ್ ಆಗೋಯ್ತು ಪಿಕ್ಚರ್. ಅದು ಎನಿ ಡೇ ಗ್ರೇಟ್ ಸಬ್ಜೆಕ್ಟ್. ಯಾರು ಮಾಡಿ ಕಲ್ಪನಾ ಮಾಡಿದರೆ ಅವಾಗ ಎಲ್ಲ ಆಗೋಯ್ತು. ಕಲ್ಪನಾ ಅದನ್ನು ಮಾಡೋ ಟೈಮಲ್ಲಿ ಏನೇನೋ ಆಮೇಲೆ ಬೇರೆ ಐ ಲೈಫರ್ ಏನೋ ಆಗಿದ್ದಕ್ಕೆ ಅದು ಮಾಡೋಕ್ಕಾಗಲಿಲ್ಲ. ಅದರ್ವೈಸ್ ನಾವು ಅವಾಗ ಪಾಯಿಂಟ್ ಪರಿಮಳ ಆದಮೇಲೆ ಹಾಲುಂಡ ತವರು ಮಾಡಬೇಕಾಯ್ತು. ರೈಟ್ಸ್ ಇನ್ನೂ ಫೈಲ್ ಇರ್ಬೋದು ನಮ್ಮ ಮನೇಲಿ ಹೇಳ್ಬೇಕಂದ್ರೆ, ಅಷ್ಟು ಕೆಲಸ ಮಾಡಿದ ಪಿಕ್ಚರ್ ಅದು. ಅರಸು ಅಂತೇಳಿ ಒಬ್ಬರು ಇದ್ರು ಗೊತ್ತು ನಿಮಗೆ, ಅವ್ರ ಬ್ರದರು ಡಿಸ್ಟ್ರಿಬ್ಯೂಟರ್ ಆಗಿದ್ದರು, ತುಂಬ ಆ್ಯಕ್ಟಿವ್ ಆಗಿದ್ದ ಮನುಷ್ಯ, ಆ ಮನುಷ್ಯ ಸತ್ತೋದ್ರು ಅವರು. ಅವರು ಇನ್ಸಿಸ್ಟ್ ಮಾಡಿ ನಾನು ಡೈರೆಕ್ಟ್ ಮಾಡ್ಬೇಕು ಅಂತೇಳಿ ನಮ್ಮಲ್ಲಿ ತೊಗೊಂಬಂದು ನಾವು ಮಾಡಿದ ಸಬ್ಜೆಕ್ಟ್ ಅದು. ಆ time 80s, I am talking of 1980s ಅಂತ ಕಾಣುತ್ತೆ.
ಅದಾಗ ಒಂದು 15 ವರ್ಷ ಆದ್ಮೇಲೆ ಬಂತು.
15 ವರ್ಷ ಆದಮೇಲೆ ಬಂತು ನಮ್ಗೆ. ಅದಕ್ಕೆ ಆ ಸಬ್ಜೆಕ್ಟ್ ಮೇಲೆ ಅಷ್ಟಿತ್ತು. ಬಾಬುನ ಡೈರೆಕ್ಟರ್ ಆಗಿದ್ದರಿಂದ ಅವ್ರ ಶೂಟಿಂಗಲ್ಲೆಲ್ಲ ಹೋಗ್ತಾಯಿದ್ದೆ ನಾನು. ಚಿಕ್ಕಬಳ್ಳಾಪುರದಲ್ಲೆಲ್ಲ ಶೂಟ್ ಮಾಡೋರು, ಟೆಂಪಲ್ಲು, ನಂದಿಗ್ರಾಮ ಅಲ್ಲೆಲ್ಲ ಚೆನ್ನಾಗಿ ಎಕ್ಸ್ಟೆನ್ಸಿವ್ ಶೂಟಿಂಗ್ ಮಾಡಿದ್ರು. ಅದಕ್ಕಾಗಿ ನಾನು ಕಾಪಿ ತೋರಿಸಿದ್ರು. ಕಾಪಿ ಬಾಬುದು ಸ್ವಲ್ಪ ನೋಡ್ತಾ ಇದ್ವಿ ಆವಾಗ. ನಾನು ಕಾಪಿ ನೋಡಿದಾಗ ಹೇಳಿದೆ, ಹೆಂಗೆ ಬಾಬು ಇದೊಂದು ಸ್ವಲ್ಪ ಒಂದು ಏನಾದರೂ ಡಬ್ಬಿಂಗಲ್ಲಿ ಏನಾದರೂ ಮಾಡಿಬಿಡಿ, ಅಷ್ಟು ರಿಕ್ವೆಸ್ಟ್ ಮಾಡಿದ್ದೆ ನಾನು. ಚೆನ್ನಾಗಿರುತ್ತೆ, ಅದೊಂದು ಅನ್ಆನ್ಸರ್ಡಾಗಿ ಹೋಗ್ಬಿಡ್ತೇನೆ. ಇಲ್ಲ ಅದಕ್ಕೆ ಇಂಟರ್ವಲ್ ಬಿಟ್ಬಿಟ್ಟಿದ್ದೆ, ಇಂಟರ್ವಲ್ ಆದಮೇಲೆ ಮರ್ತೋಗ್ತಾರೆ ಬಿಡು.
ಅಂದರು. <laughs> ನಾ ಏನು ಮಾಡಬೇಕು? ಓಕೆ ಅಂದ್ಕೊಂಡು ಸುಮ್ಮನೆ ಆದ್ವಿ. ಸೊ ಈ ಥರ ಅಲ್ಲಲ್ಲಿ ಕತೆಗಳ ವಿಷಯದಲ್ಲಿ ಎಲ್ಲದರಲ್ಲೂ ನಾವು, because of my acquaintance with all good directors, ಈಗಲೂ ಅವರೆಲ್ಲರೂ ನನಗೆ ಅಷ್ಟೇ ಅಕ್ವೆಂಟೆಡ್, ಕ್ಲೋಸ್ ಆಗಿದ್ದಾರೆ.